ಆಂಜನೇಯನ ದೇವಸ್ಥಾನದ ಸುತ್ತಲೂ ಭಂಡಾರದ ಮಳೆ ಸುರಿದಿದ್ದು ಭಕ್ತರು ಆಶ್ಚರ್ಯಚಕಿತಗೊಂಡಿರುವ ಘಟನೆ ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಹೆಗ್ಗೂರು ಗ್ರಾಮದಲ್ಲಿ ಈ ಘಟನೆ ಸಂಭವಿಸಿದೆ. ಹೆಗ್ಗೂರು ಗ್ರಾಮದ ಆರಾಧ್ಯ ದೇವನಾದಂತಹ ಸಂಜೀವ ಮೂರ್ತಿ ದೇವಸ್ಥಾನದ ಉರ್ಫ್ ಆಂಜನೇಯನ ದೇವಸ್ಥಾನದ ಆವರಣದ ಸುತ್ತಲೂ ಭಂಡಾರದ ಪುಡಿ ಲಭ್ಯವಾಗಿದೆ. ಸ್ಥಳೀಯರ ಮಾಹಿತಿಯ ಪ್ರಕಾರ ಕಳೆದ ದಿನ ಸೆಪ್ಟೆಂಬರ್ 12ರ ಸಂಜೆ ಹೊತ್ತು ಕೆಲ ಹೊತ್ತು ಮಳೆ ರೂಪದಲ್ಲಿ ಭಂಡಾರ ಸಿಂಪರಣೆಯಾಗಿದೆ. ಇದನ್ನು ಕಣ್ಣಾರೆ ನೋಡಿದಾಗ ಗ್ರಾಮದ ಹಿರಿಯ ಜೀವಿಯಾದಂತಹ 90 ವರ್ಷದ ಸಿದ್ದವ್ವ ಎನ್ನುವ ವಯೋವೃದ್ಧರು ಹೇಳಿಕೊಂಡಿದ್ದಾರೆ. ಇನ್ನು ದೇವಸ್ಥಾನಕ್ಕೆ ಇಂದು ಬೆಳಗ್ಗೆ ದೇವರ ದರ್ಶನಕ್ಕೆ ಆಗಮಿಸಿದಂತಹ ಭಕ್ತರು ಕೂಡ ದೇವಸ್ಥಾನದ ಸುತ್ತಲೂ ಸಿಂಪರಣೆಯಾಗಿರುವಂತಹ ಭಂಡಾರವನ್ನು ಕಂಡು ಆಶ್ಚರ್ಯಚಕಿತರಾಗಿದ್ದಾರೆ. ಹನಿಯ ಮೇಲೆ ಹಚ್ಚಿಕೊಂಡಿರುವಂತಹ ಭಾವ ಪರಶಿವ ಆಗಿದೆ. ಇನ್ನು ಈ ಗ್ರಾಮಸ್ಥರು ತಮ್ಮ ಹಳೆ ಹೆಗ್ಗೂರು ಗ್ರಾಮ ಮುಳುಗಡೆ ಕಂಡ ಬಳಿಕ ಈಗ ಈ ಹೊಸ ಹೆಗ್ಗೂರು ಗ್ರಾಮವಾಗಿ ಪುನರ್ ನಿರ್ಮಾಣಗೊಂಡಿದ್ದು, ಹಳೆ ಊರು ಮುಳುಗಿದ ಬಳಿಕ ಎಲ್ಲ ಗ್ರಾಮಸ್ಥರು ಸ್ಥಳಾಂತರಗೊಂಡಿದ್ದಾರೆ. ಈ ದೇವಸ್ಥಾನ ಜಾಗೃತ ದೇವಸ್ಥಾನವಾಗಿದೆ. ಭಕ್ತರ ನಂಬಿಕೆ. ಸುತ್ತ 10 ಗ್ರಾಮಗಳ ಜನರು ಕೂಡ ಈ ಸಂಜೀವ ಮೂರ್ತಿ ದೇವಸ್ಥಾನಕ್ಕೆ ನಡೆದುಕೊಳ್ಳುತ್ತಾರೆ. ಗ್ರಾಮದ ರಕ್ಷಕ ಎನ್ನುವ ನಂಬಿಕೆ ಇದೆ. ಹೀಗಾಗಿ ಸದ್ಯ ದೇವಸ್ಥಾನದ ಸುತ್ತಲೂ ನಿನ್ನೆ ಸಂಜೆ ಮಳೆ ರೂಪದಲ್ಲಿ ಸಿಂಪರಣೆಯಾಗಿರುವಂತಹ ಭಂಡಾರ ಎಲ್ಲರಲ್ಲಿ ಆಶ್ಚರ್ಯವನ್ನುಂಟು ಮಾಡಿದೆ. ಈ ಕುರಿತು ಸ್ಥಳೀಯ ಭಕ್ತ ಕೆಂಚಪ್ಪ ಅವರು ಕೂಡ ದೇವಸ್ಥಾನದ ಸುತ್ತಲೂ ನೋಡಿದಾಗ ಭಂಡಾರನ ದೊರೆತಿದ್ದು, ಇದು ಮಳೆ ಸಿಂಪರಣೆಯಾಗಿದೆ, ಇದು ಒಳ್ಳೆಯದಕ್ಕಾಗಿ ಎನ್ನುವುದು ಭಕ್ತರ ನಂಬಿಕೆಯಾಗಿದೆ. ಇದೆಲ್ಲದರ ನಡುವೆ ಹೀಗೂ ಆಗೋ ಸಾಧ್ಯನಾ ಎನ್ನುವ ಪ್ರಶ್ನೆ ಕಾಡುತ್ತಿದೆ. ಇದು ಮಾನವ ನಿರ್ಮಿತವೇ ಅಥವಾ ನಿಜವಾಗಿಯೂ ಮಳೆ ರೂಪದಲ್ಲಿ ಭಂಡಾರ ಸಿಂಪರಣೆಯಾಗಿದೆ ಎನ್ನುವುದು ಮಾತ್ರ ನಿಗೂಢ. ಮೈಯಲ್ಲಿ ದೇವರು ಬಂದು ಸಿದ್ದವ್ವ ಗ್ರಾಮದ ಹಿರಿಯ ಜೀವಿ ಇವರು ಹೇಳಿಕೊಂಡಿದ್ದಾರೆ. ಸಂಪಾದಕರು ದಿಲೀಪ್ ದಾಶಾಳ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ನನಗೆ ಮಾಲ ಎಮ್ಮೆ ಕಟ್ಟಾಕತ್ತಿದ್ದ ಬಂದು ಹೇಳ್ದ ನಿಮ್ಮ ಮಗಳದಾಗ ಅಂತಂದ. ಅಡ್ಡಾಡಿ ನೋಡಿನಿ ಅವಾಗ ಇಲ್ಲೆಲ್ಲ ಬಂದು ಅಡ್ಡಾಡಿ ಹೋಗಿನಿ ನಾನು.
ಈಗ ಇಲ್ಲದ ನೋಡಿ ಒಟ್ಟು. ಈಗ ಮತ್ತೆ ಹಚ್ಕೊಂಡ್ರು ನೀವು ಹಾಕತ್ ನೋಡಿ. ಕೈ ಹಚ್ಕೊಂಡ್ರು ಎಲ್ಲ ಇದು.
ಅಡ್ಡಾಡಿ ನೋಡಿನಿ ಅವಾಗ ಇಲ್ಲೆಲ್ಲ ಬಂದು ಅಡ್ಡಾಡಿ ಹೋಗಿನಿ ನಾನು. ಅವ್ವನು ಅಲ್ಲೇ ಇದ್ರು ನೋಡಿ, ನೀನು ಹಂಗ ಭಂಡಾರ ಹಚ್ಕೊಂಡಿದ್ದಳು.
ನೋಡಿ ಮ್ಯಾತ್ ತೆಗಿಸ್ಬೋದು.
ಪೂರ ಆಗೈತಿ.
ಭಂಡಾರ ಮತ್ತೇನು ಬೇರೆ ಸಾಧನೆ ಇಲ್ಲ ಇದು. ಭಂಡಾರ ಬಿಟ್ಟು ಬೇರೆ ಏನು ಸಾಧ್ಯ ಇಲ್ಲ. ಭಂಡಾರ ಅದು. ಭಂಡಾರ ಭಂಡಾರ ಭಂಡಾರ.
ಹಣಿ ಮೇಲೆ ಹತ್ಕೊಂಡ ನೋಡ್ರಿ ಅವ.
ಈಗ ಕೈಯಾಗ ಹತ್ಕೊಂಡ್ ಬೇಕಂತ ತಲೆ ಹತ್ಕೋರಿ, ಹಂಗ ಇದು ಮಾಡಿಬಿಟ್ರು.
ಬಾ ಪೂಜಾರಿ, ಇಲ್ಲಿ ಕುತ್ಕೊಂಡ್ ತೆಗಸು. ಈಗ ಭಾಳ ಬಿದ್ದೈತಿ ನೋಡ್ರಿ ಈಗ ಪಾರ.
20-30 ವರ್ಷ ಆಯ್ತು ರೀ. ಆ ಒಮ್ಮೆ ಇಂಥ ಮಳೆ ಆಗಿಲ್ಲ ಒಟ್ಟ. ಬಿದ್ರೆ ಒಟ್ಟು ಆನಿಕಲ್ ಮಳೆ, ಒಟ್ಟು ಏನೋ ದೊಡ್ಡ ಪ್ರಮಾಣ ಮಳೆ ಆಯ್ತು, ಆನಿಕಲ್ ಮಳೆ ಬಿದ್ದಿರತ್ತೆ ರೀ. ಆದ್ರೆ ನಿನ್ನೆ ಸಾಯಂಕಾಲ 5 ಗಂಟೆಗೆ ಬಿದ್ದದ ನೋಡ್ಯಾದಾರೆ, ಆದ್ರೆ ಭಂಡಾರ ಟೈಪ್ ಬಿದ್ದತ್ರಿ ಅದು. ಬೆಳಗಿನ ಟೈಮ್ನಾಗ ಇವ್ರು ಕೆಂಚಪ್ಪ ಮೇಲ್ನಾಡನ್ನೋರು ಬಂದು ನಮಗೆ ಹೇಳಿದ್ರಿ, ನಾ ಪೂಜೆಗೆ ಬಂದ ಟೈಮ್ದಾಗ ಹೀಗ್ರಿ ಸ್ವಲ್ಪ ಮಳೆ ನಿನ್ನೆ ಆಗೈತಿ, ಸ್ವಲ್ಪ ಭಂಡಾರ ಚೆಲ್ದಂಗೆ ಆಗೈತೆ ರೀ, ಅದು ಸ್ವಲ್ಪ ನೋಡ್ಬೇಕು ನೋಡೋಣ ತಡೀತ ಬಂದ್ರಿ. ಊಟ ಇಬ್ಬರು ಕೂಡ ನೋಡಿದ್ರಿ. ಮತ್ತು ಗ್ರಾಮಸ್ಥರು ಬಂದ್ರಿ, ಹಿರಿಯರು ಎಲ್ಲರೂ ಕೂಡಿ ಆ ನೋಡಿದವ್ರನ್ನೂ ಕರೆದೇವ್ರಿ. ಅವ್ರು ಬಂದು ನಿನ್ನೆ ಸಂಜೆ 5 ಗಂಟೆಗೆ ಆಗೈತಪ್ಪ, ಅದಕ್ಕೆ ನಾವು ನೋಡ್ರಿ ಎಲ್ಲರ ತನಕ ನಾವು ನೋಡಿದ್ರಿ. ಅದು ಒಟ್ಟು ಕೈಯಾಗ ತೊಗೊಂಡ್ರೆ ಭಂಡಾರ ಟೈಪ ಆಗತ್ತೆ ರೀ ಅದು. ಒಟ್ಟು ನಮ್ಮ ಗುಡಿ ಸುತ್ತಮುತ್ತಲ ಎಲ್ಲ ಕಡೆ ಚೆಲ್ಲೈತೆ ರೀ ಒಟ್ಟು ಇಲ್ಲಿ.
ಇದು ನೋಡ್ರಿ, ಇಲ್ಲಿ ನಾವಂದ್ರೆ ಏಳು ಹಳ್ಳಿ ನಡ್ಗಾಡಿ ಅಂತೇಳಿ ಕೃಷ್ಣಾ ನದಿ ಒಳಗೆ ನಡು ಸೆಂಟ್ರದ್ದು ಬಿಟ್ಟು ಬಂದು ಸುಮಾರು ನಾವು ಭಾಳ ದಿನ ಆತು. ನಾವು ಬಿಟ್ಟು ಬಂದು ಇಲ್ಲಿ ಒಂದು 20-30 ವರ್ಷ ಆತು. ಇಲ್ಲಿ ಸಂಜೆ ಮೂರ್ತಿ ದೇವಸ್ಥಾನ ಅಲ್ಲಿ ನಿಂತು ಇಲ್ಲಿ ನಾವು ದೈದವ್ರೆಲ್ಲರೂ ಕೂಡಿ ಕಟ್ಸಿದಾರೆ. ಸುತ್ತ 10 ಹಳ್ಳಿ ಮಂದಿ ಎಲ್ಲ ನಮ್ಮ ಸಂಜೆ ಮೂರ್ತಿ ದೇವಸ್ಥಾನಕ್ಕೆ ಭಾಳ ನಡ್ಕೋತಾರೆ. ಇಲ್ಲಿ ಈ ದೇವರದ ಪ್ರಭುಳಿ ದೊಡ್ಡದದ. ಮತ್ತು ಅದು ನಿನ್ನೆ ಏನಾಗ್ಬಿಟ್ಟೈತೆ ನಮ್ಮಲ್ಲಿ ಅಚ್ಚರಿ ಅಂತಂದ್ರೆ, ಒಂದು ಭಂಡಾರ ಮಳೆ ಅನ್ನಂಗೆ ಹಳದಿ ಬಣ್ಣದ ಮಳೆ ಆಗಿಬಿಟ್ಟತಿ. ಅದು ಸಂಜೆ 5 ಗಂಟೆ ಮೇಲೆ ಆಗಿತ್ತತ. ಸುದ್ದಿ ಬತ್ತು ಆ ಹೊತ್ನಾಗ ಹಂಗೆ ಸ್ವಲ್ಪ ಕಾತ್ಲಾಗನ ಯಾರು ಅಲ್ಲಿ ಕಾಲ ಹಾಕಿಲ್ಲ ಅಂತೇಳಿ ತಿಳ್ಕೊಂಡು ನಾವು ಸುಮ್ಮಾಗಿದ್ದೆವು. ಮುಂಜಾನೆ ಬೆಳಿಗ್ಗೆ ಎಲ್ಲರೂ ಜನ ಕೂಡಿದೆವು, ಅಲ್ಲಿ ಕೂಡೆಲ್ಲ ನೋಡಿದೆವು. ಆದ್ರೆ ಹಿಂಗೆ ಬಟ್ಟಿಂದ ತೆಗೆದ್ರೆ ಮಾತ್ರ ಭಂಡಾರ ಇದೆ, ತೆರಿ ಬೇಕಾದ್ರೆ ಹಚ್ಕೋಬೋದು. ಇಡೀ ಸಂಜೆ ಮೂರ್ತಿ ಸುತ್ತ ದೇವಸ್ಥಾನ ಇರಲ್ಲ, ಇದ್ರ ಒಂದು 20-30 ಸುತ್ತಮುತ್ತ 20-30 ಫೂಟ್ ಸುತ್ತ ಅವನ್ನೆಲ್ಲ ಇದು ಉದುರೈತಿ ಹಿಂಗೆ. ಅದು ಏನೋ ಕೆಟ್ಟದ್ದು ಒಳ್ಳೇದು ನಮಗಂತೂ ಗೊತ್ತಿಲ್ಲ. ಇದಕ್ಕಂದ್ರೆ ಅದು ಎಲ್ಲರೂ ಊರಂಗೆ ಗ್ರಾಮಸ್ಥ ಎಲ್ಲರೂ ನಮ್ಮ ಊರಾಗ ಹಿರಿಯರಂತ ಅಜ್ಜಿಯರು ನೋಡಿದ್ರು. ಅವರು ನಾವು ನೋಡಕ್ಕೆ ಮುಂಜಾನೆ ಬರ್ಬೇಕು, ಅವ್ರು ಇಲ್ಲಿ ದೇವ್ರಿಗೆ ಬಂದ್ರು ಆ ಟೈಮ್ಗೆ. ಇನ್ನು ಇಂಥ ಟೈಮ್ಗೆ ಆಗೈತಪ್ಪ ನೋಡ್ಯಾವ ನಾವು ಇಲ್ಲಿ ಇದ್ದೇವು ಅಂತೆಲ್ಲ ಹೇಳಿದ್ರು. ಅದು ಹ್ಯಾಂಗೆ ಅದು ಕಾರಣಕ್ಕಾಗೈತೆ ನಮಗಂತೂ ಗೊತ್ತಿಲ್ಲ. ಬಟ್ ನಿನ್ನೆ ಮಾತ್ರ ಭಂಡಾರ ಮಳೆ ಇಲ್ಲ. ಅದಕ್ಕೆ ಮುಂಜಾನೆ ಎಲ್ಲರೂ ನೋಡಿದ್ದಾರೆ ಬಂದು.
ಏನ್ರಿ ಹಿಂಗೆ
ಈ ಮೊದಲದು ಏನಾಗಿಲ್ಲ ಅದು. ಈಗ ಮೊದಲಕ್ಕೆ ಹಿರಿಯರು 80-90 ವರ್ಷದಲ್ಲಿ ಅವ್ರು ಮುದುಕಿಯವ್ರನ್ನ ಕೇಳಿದಲ್ಲ, ಮತ್ತೆ ನೀವು ಕೇಳಿದ್ರೆ ನಾವು ಕೇಳಿದೆವು. ಮೊದಲು ಇಲ್ಲಿ ಏನಾಗಿಲ್ಲ ಅಂತ ಹೇಳಿದ್ರು ಅವರು.
ರೀ?
ನಮ್ಮ ಹೆಸರು ಕೆಂಚಪ್ಪ.
5, 5:30 ಆಗಿರ್ಬೇಕು.
ಹ್ಞೂ.
ಹೌದಿಲ್ಲ? ಹಾಂ, ಆ ಟೈಮಿಗೆ ಮೊದಲು ನೋಡಿದ್ವಿ, ಈಗ ಆದದ್ದು ನೋಡ್ಯಾವ ನೋಡಿ, ನಿನ್ನೆ ಆದದ್ದು ನೋಡ್ಯಾವ ನೋಡಿ.
ಅಲ್ಲ. ಹ್ಞೂ.
ಆ ಮುದುಕಿ ನೀ ಏನಾರು ನೋಡೇನು?
ನಮ್ಗೆ ಆ ಹಳದಿ ಮಳೆ ಆ ಥರ ನಮ್ಗೆ ಸುಖ ಐತೆ, ಹ್ಯಾಂಗೈತೆ ಎಷ್ಟು 5:30ಗೆ ಆಗೈತೆ ನೋಡ್ರಿ ಅದು. ಎಲ್ಲರೂ ನೋಡ್ಯಾರ್ರಿ, ನಾಲ್ಕು ಮಂದಿ ನೋಡ್ಯಾವ ನೋಡಿ. ಬಾಳನ ಮಗ, ಬಾಳವ್ವ, ನನ್ನ ಮಗಳು ಒಟ್ಟರು ನೋಡಿ.
ನಾವು ನೋಡಿ ನೀನು ಮಾತಾಡ್ಸಿ ಬಂದಿ ನಾ ಮನೆ ಹಿಂಗಾಗಿ ನಮ್ಮ ಅವ್ರು ಇಕ್ಕಿಲ್ರಿ ಈಕಿನು.
ಹಾಂ.
ಆ ಇವನು ಕೊಟ್ಪಾಟಿ ಮೇಲೆ ಬಿದ್ದಿದ್ದು, ಪೊಲೀಸರು ಕೊಟ್ಪಾಟಿ ಮೇಲೆ ಹೋಗಿ ಹಿಂಗೆ ತಗೊಂಡು ನೋಡಿ ನಾ ಬಂಡಾರ ನೀರು
ಎಲ್ಲ ಹಾಳಿ ಮೇಲೆ ಪಾಳಿ ಮೇಲೆ ಎಲ್ಲ ಆಗೈತಿ.
ಹ್ಞೂ.
ಈಕಿನ ಮಗನ ಮನೆ ಮುಂದೆ.
ಹ್ಞೂ.
ಅವಂಗ ಗೊತ್ತ, ಅವ ಏನ್ ಮಾಡ್ತಾನ ಗೊತ್ತ.
ನಿಮ್ಮ ಹೆಸರು ರೀ?
ಇದು ಬಂಡರ ಮಳೆ ಆಗೈತ ನಮಗ ಭಯ ಭಯ ಅನ್ಸಾಕತೈತಿ.
ಏನು ಭಯ ಇಲ್ಲ ಮಗಳ, ಭಯ ಇಲ್ಲ.
ಗುರುಮಾನೆ.
ನಿಮ್ಗೆ ಸುಖಾದೈತಿ. ಮಳಿ ದಾಟಿ ಬಂದಿಂದ ನಿಮ್ಗೆ ಸುಖಾನ ಐತಿ. ನೀವೇನು ಚಿಂತೆ ಮಾಡಬ್ಯಾಡ್ರಿ, ನಾ ಅದೀನಿ.
ಇವತ್ತು ಬಂಡಾರ ಮಳಿ ಆಗಿದ್ದು ಹೆಂಗೈತಿ ಹೇಳಪ್ಪ.
ಬಂಡಾರ ಮಳೆ.
ಚಲೋ ಐತಿ, ಚಲೋ ಐತಿ ಮಗಳ, ಚಲೋ ಐತಿ.
ಹೊರ್ಸದೈತ್ರಿ.
ಕುಂದ್ರಿ.